ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಒಂದು ಹೊಸ ಟೀಮ್ ಇದೆ, ಮಾತಾಡ್ಸೋಣ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಒಂದು ಸಿನಿಮಾ ಬಂದಿತ್ತು, ಕಾಸಿದ್ರೆ ಕೈಲಾಸ ಅಂತ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಈಗ ಅದೇ ಸ್ವಲ್ಪ ಬದಲಾವಣೆ, Kailasa Kasidre ಅಂತ. ಸೊ ಟೀಮ್ ಇದ್ದಾರೆ, ಮಾತಾಡ್ಸೋಣ. Ravi ಅವರು, ನಮಸ್ಕಾರ ಸರ್. ಸರ್ ಡೈರೆಕ್ಟ್ರು Nag Venkat ಅವರು. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ.
ತುಂಬ ಚೆನ್ನಾಗಿದೆ, ನೀವು?
ಆರಾಮ್ ಸರ್. ಮೊದಲನೇದಾಗಿ ನೇಮ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಲಾಸ್ಟ್ ಸಿನಿಮಾಗೂ ಈ ಸಿನಿಮಾಗೂ. ವೈಭವ್ ಅಂತ ಇತ್ತು.
ಅಲ್ಲ, ಆ್ಯಕ್ಚುಲಿ ವೈಭವ್ Ravi ಎರಡೂ ಕರೀತಾಯಿದ್ರು.
ಹೌದಾ? ಎರಡು ಓಕೆ.
ಹಾಂ, ಎರಡೂ ಇತ್ತು. ಸೊ ಅದು ತೆಗೆದ್ಬಿಟ್ಟು ಜಸ್ಟ್ Ravi ಅಂತ ಇದು ಮಾಡ್ತಾ ಇರೋದು ಅಷ್ಟೆ.
ಯಾಕೆ ಈ ಚೇಂಜಸ್ ಏನಾದರೂ?
ಏನೂ ಇಲ್ಲ, ನಮ್ಮಮ್ಮ Ravi Ravi ಅಂತ ಕರೆದು ಅವರು ತುಂಬ ನನ್ನ ಇಷ್ಟ ಆಗಿದೆ ಅಂತ Ravi ಅಂತ, ಸರಿ ಅವ್ರಿಗೋಸ್ಕರ Ravi ಅಂತಲೇ ಇದು ಮಾಡಿದ್ದು ಅಷ್ಟೆ.
ಈಗ ಅವ್ರ ಹೆಸರಾಯ್ತು, ಸಿನಿಮಾ ಹೆಸರು ಬಗ್ಗೆ ಮಾತಾಡೋಣ. ಕಾಸಿದ್ರೆ ಕೈಲಾಸ ಅಂತಾನೆ ಎಲ್ಲರೂ ಕರೆಯೋದು. ಸೊ ಯಾಕೆ ಉಲ್ಟಾ ಮಾಡಿದ್ದು ಕೈಲಾಸ ಕಾಸಿದ್ರೆ?
ನಮ್ಮ ಫಿಲ್ಮಲ್ಲಿ ಎಲ್ಲ ಉಲ್ಟಾ ಆಗುತ್ತೆ, ಅದಕ್ಕೋಸ್ಕರ.
ಹಂಗೆ. ಸೊ ಆ ಟೈಟ್ಲು ಬಗ್ಗೆ ಸರ್, ಟೈಟ್ಲಿಗೂ ಮತ್ತು ಕತೆಗೂ ಏನು ಅಂದರೆ ಅಲ್ಲಿ ಗೊತ್ತಾಗುತ್ತೆ, ದುಡ್ಡಿನ ಸುತ್ತಾನೆ ಏನೋ ನಡೆಯುತ್ತೆ ಅನ್ನೋದು ಟೈಟ್ಲಲ್ಲೇ ಗೊತ್ತಾಗ್ತಾ ಇದೆ.
ಯಾ, ಫಸ್ಟು ನಾವು ಬೇರೆ ಟೈಟಲ್ ಅಂದ್ಕೊಂಡಿದ್ವಿ. ಆದರೆ when we are searching for the title, title search ಮಾಡ್ತಾ ಇರುವಾಗ, see, we need some one some title related to money. So Kasidre Kailasa was good, but ನಮ್ಮ ಮೂವಿಯಲ್ಲೆಲ್ಲ ರಿವರ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ we made it Kailasa Kasidre.
ನಮ್ಮ ಮೂವಿನೂ ರಿವರ್ಸು, ನಾವು ಮಾಡ್ಬೇಕಾದ್ರೂ ಎಲ್ಲ ರಿವರ್ಸ್ ಆಗಿತ್ತು.
ಸೊ ಬೇಸಿಕಲಿ ಮೂವಿ ಎಲ್ಲ ಮನಿ ಬಗ್ಗೆನೇ ಹೋಗುತ್ತೆ. ಸೊ ಅದಕ್ಕೋಸ್ಕರ it is apt title.
Sir, ಈಗ ಫಸ್ಟ್ ಸಿನಿಮಾದಲ್ಲಿ ನೀವು ತಾರಕಾಸುರ ಮಾಡಿದ್ರಿ, ತುಂಬಾ ಬೇರೆ ಥರ ಒಂದು ಎಕ್ಸ್ಪೆರಿಮೆಂಟ್ ಥರದ ಸಿನಿಮಾ ಮಾಡಿದ್ರಿ. ಇಲ್ಲಿ ಕಮರ್ಷಿಯಲ್ ಆಗಿ ಬಂದಿದ್ದೀರಾ, ಸೊ ಆ ಚೇಂಜಸ್ ಬಗ್ಗೆ.
ನಾನು ಫಸ್ಟು ತಾರಕಾಸುರ ಮಾಡಿದಾಗ ಫುಲ್ ಟು ಪೀಕ್ ಎಲ್ಲ ನೋಡ್ಬಿಟ್ಟಿದ್ದೆ. ಮೀನ್ಸ್ ಹಾರ್ಡ್ ವರ್ಕಲ್ಲಾಗಲಿ ಕಷ್ಟ ಏನು ಅನ್ನೋದು ಶೂಟಿಂಗ್ ಅನ್ನೋದು ಅದರಲ್ಲಿ ನೋಡ್ಬಿಟ್ಟಿದ್ದೆ. ಇದು ಕತೆ ಒಪ್ಕೊಂಡಾಗ ಡೌಟ್ ಇತ್ತು. Then ಸೆಟ್ಗೆ ಹೋದಾಗ ನಾನು ಇಷ್ಟೇನಾ ಶೂಟಿಂಗು, ಸೊ ಫುಲ್ ಆ ಸಿನಿಮಾ ಆ ಲೆವೆಲ್ ಕಷ್ಟ, ಇದರಲ್ಲಿ ಫುಲ್ಲು ನಗು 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 ನಗು.
ಯಾಕೆಂದರೆ ಆ ಸಿನಿಮಾ ಅಲೆ
ನಂಗೆ ಇದರಲ್ಲಿ ಕಷ್ಟ ಅನ್ನೋದೇ ಪಟ್ಟಿಲ್ಲ, because ಅದರಲ್ಲಿ ಎಲ್ಲ ಕಾಡು ಅದು ಇದು ಸ್ಮಶಾನದಲ್ಲಿ ಎಲ್ಲ ಕಡೆ ಶೂಟ್ ಮಾಡಿದ್ವಿ. ಇಲ್ಲಿ ಡೈರೆಕ್ಟ್ರು ನಮ್ಮನ್ನ ಹೂ ಥರ ನೋಡಿದಾಗ ತುಂಬ ಓ ಹಿಂಗೂ ನಡೆಯುತ್ತೆ ಶೂಟಿಂಗು ಅಂತ ಈ ಫಿಲಮಲ್ಲಿ ಗೊತ್ತಾಗಿದ್ದು.
See, it's it's it is ಅವ್ರ ಏಜ್ಗೆ ಸೂಟಬಲ್ ರೋಲ್ ಇದು. So how an youngster is there, so that's the easy thing for it.
ಹಾಂ, ಆಮೇಲೆ ಸ್ಟೋರಿನೂ ಹಂಗೆ ಇದೆ. ಸಿ ಜನ್ರಲಿ ನಾವು ಏನು ಮಾತಾಡ್ತೀವಿ, ನಾವು ನಮ್ಮ ಕಾಲೇಜ್ ಲೈಫಲ್ಲಿ ಹೆಂಗೆ ನಡೆಯತ್ತೆ, ಆಮೇಲೆ ನೆಕ್ಸ್ಟ್ ಆ ಕೆಲಸ ಸಿಗೋದು ಕಾಲೇಜ್ ಲೈಫಲ್ಲಿ ಆ ಸೆಂಟ್ರಲ್ ನಡೆಯತ್ತಲ್ಲ, ಆ ಪೀರಿಯಡಲ್ಲಿ ಅಲ್ಲಿ ಏನು ಪೀರಿಯಡ್ ಏನಿದೆಯೋ ಅದು ನಾವು ಪ್ಲೇ ಮಾಡಿದ್ದೀವಿ ಅಷ್ಟೇ. ಒಬ್ಬ ಏನಂತಾರೆ, ನಾವು ತುಂಬ ಒಂದು ಕಡೆ ಹುಡುಗಿ ಕಡೆ ಆಗಲಿ ದುಡ್ಡು ಕಡೆ ಆಗಲಿ ಅಥವಾ ಇನ್ನೊಂದು ಕಡೆ ಹೋಗಲಿ ಆ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿಲ್ಲ ಅಂದರೆ ಏನಾಗತ್ತೆ ಅನ್ನೋದು ನಮ್ಮದು ಇದು.
ಎಜುಕೇಷನ್ ಆದಮೇಲೆ ಎಲ್ಲರೂ ಹುಡುಗರು before they go to job there will be some time ಇರುತ್ತೆ. They not ready to take the responsibility. ಅದಕ್ಕೋಸ್ಕರ ಜನ ಏನು ಮಾಡ್ತಾರೆ ಅಂದರೆ, Usually in olden times, once your education is over, first ನಿಮಗೆ ಮದುವೆ ಮಾಡ್ತಾರೆ, so that you will get responsibilities and you you start doing job. In between ಇರ್ತಾರಲ್ಲ, ಅಂಥವ್ರು ಏನು ಮಾಡ್ತಾರೆ ಅನ್ನೋದು ನಮ್ಮ ಸ್ಟೋರಿ.
ಓ ಓಕೆ ಓಕೆ ಡ್ರಗ್ ಬಗ್ಗೆ ಸಿನಿಮಾ ಇದೆ ಅಂತ ತುಂಬ ಸಿನಿಮಾಗಳು ಬರುತ್ತೆ, ಕೆಲವೊಬ್ರು ಬೇಕಂತ ತಂದ್ಬಿಟ್ಟಿರ್ತಾರೆ ಡ್ರಗ್ ಆ ಥರದ್ದೆಲ್ಲ. ಸೊ ಇಲ್ಲಿ ಹೆಂಗಿರುತ್ತೆ, ಏನು ಹೊಸ ವಿಷಯ ಏನು ಹೇಳ್ತಿದ್ದೀರಾ ಅದರೊಳಗಡೆ?
ಸಿ, ಹೊಸ ವಿಷಯ ಅಂದರೆ ಹೊಸ ವಿಷಯ ಏನು ಹೇಳ್ತಾ ಇಲ್ಲ ನಾವು. ಟು ಮೇಕ್ ಈಸಿ ಮನಿ ಏನು ಏನು ಮಾಡ್ಬೋದು ಅಂತ. Usually people will be attracted to do drugs. Drugs ಮಾಡಿದ್ರೆ ಏನಾಗುತ್ತೆ ತೋರಿಸಿವಿ. ಆದರೆ ಆದರೆ it's not an on the face ಏನಿಲ್ಲ. ಅಂದರೆ on the face we are not giving any lecture not to do, but it is a part of the story ಅಂತಂತ. ತುಂಬ ಹಾರ್ಡ್ ಡ್ರಗ್ಸ್ ಏನು ತೋರಿಸಿಲ್ಲ ನಾವು. If you see, it's just party drugs.
ನಾವು ಅದೇ ಈ ಫಿಲಮಲ್ಲಿ ಎಲ್ಲದ್ರ ಬಗ್ಗೆನೂ ಮಾತಾಡಿದ್ವಿ, include sex toys, everything we have spoken. But ನಾವು ಅದ್ರ ಜಾಸ್ತಿ ಇನ್ ಡೆಪ್ತ್ ಹೋಗಿಲ್ಲ. ಬಟ್ ನಾರ್ಮಲಾಗಿ ನಮ್ಮ ಜನ್ರಲಾಗಿ ಹೆಂಗೆ ನಡೆಯುತ್ತೋ ಹಂಗೆ ತೋರಿಸಿದ್ದೀವಿ. ಬಟ್ ಅದನ್ನು ಕಮರ್ಷಿಯಲಾಗಿ ನೀವು ಹೇಳ್ದಂಗೆ ಕಮರ್ಷಿಯಲಾಗಿ ಆ ಫನ್ ಮೂಮೆಂಟ್ ಇಟ್ಕೊಂಡು ಹೆಂಗೆ ಎಷ್ಟಾಗಿ ಎಷ್ಟು ನಮ್ಮ ಏನಂತಾರೆ ನಮ್ಮ ಸೊಸೈಟಿಗೆ ನಮ್ಮ ಜಾನರ್ಗೆ ಹೆಂಗೆ ಸೆಟ್ ಆಗುತ್ತೋ ಅಷ್ಟು ಮಾಡಿ. ಆ್ಯಕ್ಚುಲಿ ಇವ್ರು ಫಸ್ಟು ಕತೆ ಹೇಳಿದಾಗ ಕತೆ ಹೇಳಿದಾಗ ಓಕೆ ಅಂದೆ. ಇವ್ರದ್ದು ಸ್ಕ್ರಿಪ್ಟ್ ಓದಿದಾಗ ನಂಗೊಂದು ಕ್ವಶನ್ ಮಾರ್ಕ್ ಇತ್ತು, ನಿಜವಾಗ್ಲೂ ಮಾಡ್ಬೋದಾ ಅಂತ. Because ನಾವೇನು ಇವಾಗ ಅನಿಮಲ್ ನೋಡ್ತಾ ಇದ್ವಿ ಅಥವಾ ಅರ್ಜುನ್ ರೆಡ್ಡಿ ನೋಡ್ತಾ ಇದ್ದೀವಿ, ಇವ್ರು ಅದನ್ನು ನೆಕ್ಸ್ಟ್ ಇಂಟು ಟೆನ್ ಲೆವೆಲಲ್ಲಿ ಆ ಆ ಸೀನ್ಸ್ ಬರೆದಿದ್ರು. ಆಮೇಲೆ ಹಂಗಿತ್ತು ತುಂಬ ವೆರಿ ನೂಡ್. ನನ್ನ ಸೀನ್ಸ್ ಬಗ್ಗೆ ಹೇಳ್ತಾ ಇರೋದು, on the face ಇತ್ತು.
It is all on on the face ಇತ್ತು. ಬಟ್ I mean Kannada ಅವ್ರಿಗೆ ಅಂದರೆ ನಮಗೆ ನಮಗೆ ಇರೋಷ್ಟು we have to level down, you know I mean, we not ready.
ಅದೇ ಇವರು ಕನ್ನಡಗ ನಾವು ಮಾಡ್ತೀವಿ.
So
ಆಮೇಲೆ ಅದು ಹೀರೋಯಿನ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಾನು ಹೇಳ್ದೆ, ಒಂದಷ್ಟು ಜನ ಕತೆ ಹೇಳೋದು, ನಾನು ಕರೆದೇ ಹೇಳ್ದೆ, ನೀವು ಹಿಂಗೆ ಕತೆ ಹೇಳಿದ್ರೆ ಯಾರೂ ಒಪ್ಪಲ್ಲ, ಒಂದು ಇದು ಒಂದು ಅರ್ಧನ ಕಟ್ ಮಾಡಿ ಹೇಳಿ ಅಂತ. ಇವ್ರು ಇಲ್ಲ ನಾವು ಅಷ್ಟು ಮಾಡಲ್ಲ, ಬಟ್ ಸ್ಟಿಲ್ they ಅವ್ರಿಗೆ ಗೊತ್ತಾಗಬೇಕಲ್ಲ ಏನು ಮಾಡ್ತಾಯಿದ್ದೀವಿ ಅಂತ. ಸೊ ಅದಕ್ಕೆ ಒಂದಷ್ಟು ಜನ ಒಪ್ಪಿರಲಿಲ್ಲ. ಆಮೇಲೆ ಅದನ್ನು ಅವ್ರು ನಾವು ಸೆನ್ಸಾರ್ ಅವ್ರು ಸೆನ್ಸಾರ್ ಮಾಡೋಕ್ಕಿಂತ ಮುಂಚೆನೇ ನಾವೊಂಚೂರು ಸೆನ್ಸಾರ್ ಮಾಡಿ ಇದು ಮಾಡಿದ್ದು. ಅದರ್ವೈಸ್ ನಂಗೆ ತುಂಬ ಖುಷಿ ಇತ್ತು ಅದು ಈ ಸ್ಕ್ರಿಪ್ಟ್ ಮಾಡೋಕ್ಕೆ. ನನಗೆ ನಾವು ನಿಜವಾಗ್ಲೂ ಇವ್ರು ಬರ್ದಿರೋ ಸ್ಕ್ರಿಪ್ಟ್ ಮಾಡಿದಿದ್ರೆ ಅಲ್ಲೇನು ಮಾತಾಡ್ತಾಯಿದ್ರು ಇಲ್ಲಿ ಮಾತಾಡ್ತಾಯಿದ್ರು, ನಾವು ಅಷ್ಟು ಇದಾಗಿ ಮಾಡಿದ್ವಿ,
but it is it is nearly four years back. ಇವಾಗ ಬಂದಿದ್ದರೆ maybe we might have taken everything whatever we have written. ಆದರೆ yeah, but still the theme will not change. Theme ಅದೇ ಐತೆ, ಮೂವಿ ಮೂವಿ ಥೀಮ್ ಅದೇ. So only thing is we have tone down tone down ಮಾಡೀವಿ.
limitation ಮಾಡಿದ್ವಿ.
ಅದಕ್ಕೇನೆ ಇಬ್ರು ಹೀರೋಯಿನ್ ಏನೋ ಹೋದ್ರು ಅಂತ ಕೇಳ್ಪಟ್ಟೆ.
ಆ ಇಬ್ಬರು ಹೀರೋಯಿನ್ ಏನಕ್ಕೆ ಹೋಗಿದ್ರು, ಒಂದು ಸೆಕೆಂಡ್ ಲಾಕ್ಡೌನ್ ಆಯ್ತಲ್ಲ, ಸೆಕೆಂಡ್ ಲಾಕ್ಡೌನ್ ಮುಂಚೆ ನಾವು ಶೂಟ್ ಸ್ಟಾರ್ಟ್ ಮಾಡಿದ್ದು. ಸೆಕೆಂಡ್ ಲಾಕ್ಡೌನ್ ಹೀರೋಯಿನ್ದೆಲ್ಲ ಶೂಟ್ ಮಾಡಿದ್ವಿ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಮಾಡಿದ್ವಿ. ಲಾಕ್ಡೌನ್ ಆಯಿತು. ಲಾಕ್ಡೌನ್ ಆಗಿ ಒಂದು ಟೂ ತ್ರೀ ಮಂತ್ಸ್ ಸಮಥಿಂಗ್ ಯಾರ ಕಾಂಟ್ಯಾಕ್ಟ್ ಏನೂ ಇರಲಿಲ್ಲ. Then after ನಾವೆಲ್ಲ ಇದು ಮಾಡ್ಬೇಕಾದ್ರೆ ನಮ್ಗೆ ಬಂದಿದ್ದು ಅವಳು ಏನಾಯಿತು ಅಂತಲೂ ನಮಗೆ ಗೊತ್ತಾಗಿಲ್ಲ.
It was it was around you know nine months ಆಯಿತು, because first lockdown ಆದಮೇಲೆ when everything is open, when we were ready for shooting, ಯಾರು ಶೂಟಿಂಗ್ ಹೋಗ್ತಾ ಇಲ್ಲ.
ಸೊ ಯಾರಿಗೆ ಗೊತ್ತಿಲ್ಲ, ಕ್ಲಾರಿಟಿ ಇರಲಿಲ್ಲ ಯಾರಿಗೆ. So that time we try to pull her, but she was, I mean, moved on. ಏನಾಗುತ್ತೆ ಅಂದರೆ nine months time is difficult time. She has other plans, she did not came back. ಅವ್ರು ಬಂದಿಲ್ಲ ನಮಗೆ. So finally we have to look for a new actress and we have to reshoot whatever we have done. So ಅದು that's what happen to heroine. There is nothing related to film or anything.
ಈ ಸಬ್ಜೆಕ್ಟಲ್ಲಿ ಏನು ನಾವು ನಾವು ಹೇಳಿದ್ವಲ್ಲ, ನಾವು ಸೆನ್ಸರ್ ಅವ್ರು ಇದು ಮಾಡೋಕ್ಕಿಂತ ಮುಂಚೆನೇ ನಾವೊಂದಷ್ಟು ಫಿಲ್ಟರ್ ಮಾಡಿದ್ವಿ.
Subject ಏನಿಲ್ಲ. See, you might feel there is something, there is nothing. We are just shown some drugs which usually ಮೂವೀಸಲ್ಲಿ ತೋರಿಸ್ತಾರೆ. ನಾವು ಅಷ್ಟು ಅದೇ ತೋರಿಸಿವಿ, ಹೆಂಗೆ ಮಾಡ್ತಾರೆ, ಹೆಂಗೆ ಇದು ಮಾಡ್ತಾರೆ ಅಂತ ಅಷ್ಟೇ.
ಸೆನ್ಸರ್ ಏನಾದ್ರು ಪ್ರಾಬ್ಲಮ್ ಆಯಿತಾ? ನಾನು ಕೇಳ್ದಂಗೆ ಫಸ್ಟಿಗೇನೋ ಮಾಡಿಲ್ಲ.
ಫಸ್ಟು ಒಪ್ಕೊಂಡಿರ್ಲಿಲ್ಲ ಅವರು, ಫಸ್ಟ್ ಒಪ್ಕೊಂಡಿರ್ಲಿಲ್ಲ ಇವ್ರು ಹೇಳ್ತಾರೆ.
ಸಿ ಸಿ ಏನಾಗುತ್ತೆ ಅಂದರೆ ಸೆನ್ಸಾರ್ ಫಸ್ಟು ಅವ್ರು ಕೊಟ್ಟಿಲ್ಲ, ಸರ್ಟಿಫಿಕೇಟ್ ಕೊಟ್ಟಿಲ್ಲ. After that they they have went to R C. R C ಅಂತಾರೆ. ಅವ್ರಿಗೆ ಆಗಲಿಲ್ಲ ಅಂದರೆ they will go for bigger committee. R C ಅವ್ರು ನೋಡಿದ್ರು ಸೆನ್ಸರ್, ಅವರು ಮೆಂಬರ್ಸ್ ಎಲ್ಲ ನೋಡಿ they they said A. So A ಕೊಟ್ಟಿದ್ದು ಪ್ರಾಬ್ಲಮ್ ಅಲ್ಲ, ಆದರೆ ಎ ಕೊಟ್ಟು ಮತ್ತೆ ಕಟ್ಸ್ ಕೊಟ್ರಲ್ಲ, ಅದು ಪ್ರಾಬ್ಲಮ್.
ಎ ಮತ್ತು ಕಟ್ಸುನು.
What is the point of
but usually A ಇದ್ದರೆ ಏನು ಹೆಂಗೆ ಬೇಕಾದ್ರು
ಏನು ಇರಬಾರ್ದಲ್ಲ. So that is the problem in Kannada censor board. ಇವಾಗ ಅನಿಮಲ್ ಐತೆ, Animal they have given A, but there are no cuts. So the problem was giving A and giving cuts. So that is a difficult. ಅಂದರೆ ಇನ್ನು ಸಿ ಸೆನ್ಸಾರ್ ಬೋರ್ಡ್ ಅವರು ಸುಮ್ಮನೆ ಸೆನ್ಸಾರ್ ಮಾಡಬೇಕು. ಸೆನ್ಸಾರ್ ಅಂದರೆ they have to give certification ಈ ಮೂವಿಗೆ what is the age limit ಅಂತ. What they are doing, they they are doing cuts. They should not do that.
ಅದೇ ಒಂದು ಸಜೆಷನ್ ಕೊಡ್ಬೋದಷ್ಟೇ. ಇದು ಇದು ಕಟ್ಟಾದರೆ ಬೇಕಾದ್ರೆ ಇವು
See
ಹಾಂ, ಅದು ಮಾಡ್ಬೋದಾಯ್ತು. ಸಿ ಯಾವಾಗಲೂ ಒಂಚೂರು ಇದಾಗಿದ್ದ ಅದೇ. ಸಿ ಇವಾಗ ನಾವು ತೆಗ್ದಿದ್ದೀವಿ film it.
see whole whole point of censor is very old topic. ಅರ್ಥ ಆಯ್ತಲ್ಲ? ಇವಾಗ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಸೆನ್ಸಾರ್ ರೂಲ್ಸ್ ಇದಾವೆ. We are in twenty twenty four, still we are following censor board.
ಹಾಂ,
It's, I mean, stupid thing basically, because if any youngster want to access anything, YouTube open ಮಾಡಿದ್ರೆ ಎಲ್ಲ ಸಿಗುತ್ತೆ ಅವನಿಗೆ. Why can't government go and censor YouTube? ಟ್ವಿಟರಲ್ಲೆಲ್ಲ ಸಿಗುತ್ತೆ. So it's all, I mean, time ಇಲ್ಲ.
O T T platforms.
ಸಿ, ನಾವು O T T platform will also accept only censored film. So censor is there, we have to, I mean, as I mean democratic country, <laughs> we have to accept their rules, but basically those rules are stupid rules which we have to follow.
See ನಾನು ರೂಲ್ಸ್ ಅಂದರೆ ಇಟ್ಸ್ ನಾವು ಡೆಮೊಕ್ರೆಟಿಕ್ ಕಂಟ್ರಿ ಅಂದರೆ ಎಲ್ಲ ಒಂದೇ ಇರಬೇಕು. ತಮಿಳ್ನಾಡು ಅಲ್ಲಿ ಬಿಟ್ಟಿದ್ದಾರೆ, ಆಂಧ್ರದಲ್ಲಿ ಬಿಟ್ಟಿದ್ದಾರೆ, ಬಾಲಿವುಡಲ್ಲಿ ಬಿಟ್ಟಾರೆ, ಇಲ್ಲಿ ಬಿಟ್ಟಿಲ್ಲ.
See, that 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 all different. ಏನಾಗುತ್ತಂದರೆ ತೆಲುಗು ಸೆನ್ಸರ್ ಬೇರೆ, ಕನ್ನಡ ಸೆನ್ಸರ್ ಬೇರೆ, ಹಿಂದಿ ಸೆನ್ಸರ್ ಬೇರೆ. ಎದಕ್ಕಂದರೆ people are different. So those the thing.
So it's all mindset. ನಾನು ಹೇಳೋದು mindset. So we have to give up that. See, ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ನಾವು ಪ್ರಪಂಚದಲ್ಲಿ ಇಲ್ಲದೆ, ನಮ್ಮ ಜನರಲ್ ಲೈಫಲ್ಲಿ ಇಲ್ಲದೆ ಇರೋದು ನಾವು ಇಲ್ಲಿ ತೋರಿಸ್ತಾ ಇರೋದು. ಸೊ ನೀವು ಅಲ್ಲೂ ಕಟ್ ಹಾಕಿದ್ರೆ it doesn't make sense. ನಾವು ಆಮೇಲೆ ನಾವು ಏನು ಆಮೇಲೆ ನಾವು ಹೇಳ್ತಾ ಇದ್ದು ಮಾಡಬಾರ್ದು ಅಂತಲೇ ಹೇಳ್ತಾ ಇರೋದು. At the end of the ನಮ್ಮ ಥೀಮ್ ಏನು ಹೇಳಿರೋದು, ಮಾಡಬಾರ್ದು, ಚೆನ್ನಾಗೆ it's not good to the society ಅಂತ.
No, see see A A A ಕೊಟ್ಟು ಬಿಟ್ಟಿದ್ರೆ ಆಗ್ತಿತ್ತು.
ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
But there are some, see, some cuts are okay. They asked us not to use the drug names. ಇವಾಗ ಟ್ರೈಲರಲ್ಲಿ ಮೋಲಿ ಅಂತ ಐತಲ್ಲ, they don't want us to, Molly is a drug name, so they don't want to use Molly, so we change to Goli. But they have given one stupid you know cut. ಅದು ಏನಂತ ಇವಾಗ ಹೇಳಿದರೆ it won't be good, because ಅದು ನಮಗೆ ಟು ಟು do that, ಅದು ಮಾಡೋಕೆ ನಮಗೆ ತುಂಬ ಟೈಮ್ ಹೋಯಿತು, ಮನಿ ಹೋಯಿತು. ನಾಳೆ ನೀವು ನೋಡಿದ್ರೆ you will understand what is that.
See, blurring a particular thing throughout film ಅಂದರೆ ತುಂಬ ಕಷ್ಟ ಆಗುತ್ತೆ.
ತುಂಬ ಕಷ್ಟ ಆಗುತ್ತೆ.
ಸೊ ನಿಮ್ಗೆ ಗೊತ್ತಿರ್ಬೋದು, ಸಿ ಒಂದು ಸೀನ್ ಆದರೆ ಓಕೆ,
ಸಿ, ಡೈನಮಿಕ್ ಡೈನಮಿಕ್ಕಲ್ಲಿ ಅಂದರೆ ಮೂವ್ ಆಗ್ತಾ ಇರುವಾಗ ಕಟ್ ಮಾ ಬ್ಲರ್ ಮಾಡೋದು it's difficult thing. It looks so you know
ಇಡೀ ಫಿಲಮ್ ಆ ಪರ್ಟಿಕ್ಯುಲರ್ ಥಿಂಗ್ನ ಮಾಡ. ಸಿ, ನಾನೇನು ಹೇಳೋದು ಅಂದರೆ ಫಿಲಮ್ನ ಫಿಲಮ್ ಥರ ನೋಡಬೇಕು. ಇವಾಗ ನಾನು ಒಬ್ಬ ಪೊಲೀಸ್ ಡ್ರೆಸ್ ಅವ್ರಿಗೆ ಹೊಡಿತೀರಿ ಹೊಡಿತೀನಿ ಅಂದರೆ ಬರೀ ಫಿಲಮ್ಗದು, ಅದು ಏನು ಮಾಡಬೇಕು ಇವಾಗ ನಾ ಹಂಗಂದರೆ ಪೊಲೀಸವರು ಬಂದು ಕಂಪ್ಲೇಂಟ್ ಮಾಡಬೇಕು, ಒಂದು ಲಾಯರು ಕಂಪ್ಲೇಂಟ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಹೆಂಗಾಗುತ್ತೆ ಅಂದರೆ ಒಬ್ಬರು ಮನುಷ್ಯರು ಬಂದು ಕಂಪ್ಲೇಂಟ್ ಮಾಡ್ತಾರೆ, ನಾನು ಮನುಷ್ಯ, ನನಗೆ ಹರ್ಟ್ ಆಗ್ತಾಯಿದೆ, ನನಗೆ ಹೊಡಿತವ್ರೆ, ಆ ಫಿಲಮ್ ಮಾಡಬಾರ್ದು ಅಂತ. It at ಅದನ್ನು ಫಿಲಮ್ ಫಿಲಮ್ ಥರ ನೋಡಿ. ನಾನು ನಾನು ಅದೇ ಕೇಳೋದು. ಸಿ, ನಾನು ಒಂದು ನಾವು ಯಾವುದೋ ಒಂದು ಕಮ್ಯುನಿಟಿ ಆಗಲಿ ಅಥವಾ ಇನ್ನೊಂದಾಗಲಿ ಅಥವಾ ಪ್ರೊಫೆಷ್ನಲ್ ಆಗಿ ನಾವು ಅಟ್ ಮಾಡ್ತಾಯಿಲ್ಲ, ಫಿಲಮ್ ಅದು ಫಿಲಮ್ ಫಿಲಮ್ ಥರ ನೋಡ್ರಿ. ಅಂಥವ್ರು ಆ ಡ್ರೆಸ್ ಹಾಕಿರೋರು ಅದು ಆ ಕೆಲಸ ಮಾಡಬಾರ್ದು ಅಂತ ಸೆನ್ಸಾರ್ ಅವ್ರು ಕ್ವಶನ್ ಮಾಡಿದ್ರೆ it's very stupidity ಅಲ್ಲ. ಸಿ, ನ ಡಾಕ್ಟ್ರು ಬರೀ ಇದೇ ಕೆಲ್ಸ, ಇದೇ ಕಮ್ಯುನಿಟಿಯವ್ರು ಡಾಕ್ಟ್ರ್ ಆಗ್ಬೇಕಂತ ಎಲ್ಲನ ರೂಲ್ ಇದೆಯಾ? ಇದೇ ಕಮ್ಯುನಿಟಿಯವರು ಎಲ್ಲ ಕಳ್ಳ ಆಗ್ಬೇಕಂತ ಎಲ್ಲನ ರೂಲ್ ಇದೆಯಾ? ಸೊ ಅವ್ರು ಸೆನ್ಸಾರ್ ಅವ್ರು ನಮ್ಮನ್ನ ಅದೇ ಕ್ವಶನ್ ಕೇಳಿದ್ದು.
see they have to watch a film as a film.
ನಮ್ಗೆ ಅದೇ ಬೇಜಾರಾಗಿರೋದು.
ನೋಡಿ, ಫಿಲ್ಮ್ ನೋಡಿ ಎಲ್ಲರೂ ಒಳ್ಳೆಯವ್ರು ಆಗಾರ ಅಂತನೇದಿಲ್ಲ, ಫಿಲ್ಮ್ ನೋಡಿ ಎಲ್ಲರೂ ಕೆಟ್ಟೋಗಾರ ಅಂದರೆ there is no proof ಅಲ್ಲ. If films are so powerful, then half of the world problem, ಇಂಡಿಯಾಲೆಲ್ಲ problems ಎಲ್ಲ ಸಾಲ್ವ್ ಆಗಬೇಕು, ಆಗಲ್ಲಲ್ಲ. So just a film, you have to watch as a film.
Sir, trailer, songs, teaser ಎಲ್ಲ ನೋಡಿದಾಗ ತುಂಬ ಸ್ಟೈಲಿಶಾಗಿ ಶೂಟ್ ಮಾಡಿದ್ದೀರಾ ಅಂತ ಅನಿಸ್ತು. ಸೊ ಒಂದು ಸ್ಟೈಲಿಶ್ ಸಿನಿಮಾ ಥರ ನೋಡ್ಬೋದಾ ಹೆಂಗೆ ಅದು?
ಹಾಂ, ಸ್ಟೈಲಿಶು. ನೀವು ಹೇಳ್ದಂಗೆ ನಾನು ತಾರಕಾಸುರದಲ್ಲಿ ನೋಡಿದಾಗ ಎಷ್ಟೊಂದು ಜನ ನನ್ನ ಟೀಸರ್ ನನ್ನ ಇದು ನೀವೇನಾ ಅಂತ ಕೇಳೋದು. ಹಾಂ ಹಾಂ ಸ್ಟೈಲಿಶ್ ಆಗಿ. ಸೊ ನಾನು ಇದನ್ನು ಕ ಸೆಲೆಕ್ಟ್ ಮಾಡೋಕೆ ಅದು ಒಂದು ರೀಸನ್. ಸೊ ಅದು ತುಂಬ ಕಂಪ್ಲೀಟ್ ಡಿಫ್ರೆಂಟ್ ಜಾನರ್, ಇದು ತುಂಬ ಕಂಪ್ಲೀಟ್ ಡಿಫ್ರೆಂಟ್ ಜಾನರ್. ಆ್ಯಕ್ಚುಲಿ ನಮ್ಗೆ ಸೆನ್ಸಾರ್ ಬೋರ್ಡ್ ಅವರು ನಾವು ಕೆಲಸ ಮಾಡಿದ್ದು ನಿಜವಾಗ್ಲೂ ಬಿಟ್ಟಿದ್ರೆ it was a very, ನೀವು ನೋಡಿದ್ರೆ ಹೌದು ತುಂಬ ಚೆನ್ನಾಗಿ, because ಅವ್ರು ಅಂದಷ್ಟು ಅಷ್ಟು ಕಟ್ಟು ಅದೆಲ್ಲ ಹೇಳಿದ್ರೆ ನಮಗೂ ಒಂದು ಎಲ್ಲೋ ಅಸಮಾಧಾನ ಇದೆ.
ನಾವು ಅಂದ್ಕೊಂಡಿರೋದು ನಾವು ಕನ್ವೆ ಮಾಡೋಕ್ಕಾಗ್ತೀವೋ ಇಲ್ವೋ ಅಂತ. Because ನೀವು ಡಿಸ್ಟರ್ಬೆನ್ಸ್ ತುಂಬ ಆಗುತ್ತೆ, ಬ್ಲರ್ ಮಾಡೋದಾಗಿರಲಿ, ಕೆಲವು ಡೈಲಾಗ್ಸ್ನ ಫುಲ್ಲು ನಾವು ಒಂದು ನನ್ನ ಹೆಸರು Ravi ಅಂತ ಇದೆ, ನೀವು ಹೇಳಿ ಕೇಳಿದ್ರಲ್ಲ ವೈಭವ್ ಅಂತ, so there is lot of thing. ಅದನ್ನೇ ಒಂದು ನಾನೊಂದು ವಾಚ್ನ ವಾಚ್ ಅಂತಲೇ ಕರಿಬೇಕು, ಬೇರೆದಂತ ಕರೆದಾಗ ನಮ್ಗೆ ಅರ್ಥ ಆಗಲ್ಲ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ. ಸೊ ಕಾಂಟೆಕ್ಸ್ಟೇ ಫುಲ್ ಡಿಫ್ರೆಂಟ್ ಚೇಂಜ್ ಆಗುತ್ತೆ. ಸೊ ಅದೊಂದು ಬೇಜಾರಿದೆ ಅಷ್ಟೇ.
ಹ್ಞೂ ಇನ್ನು ಸಾಂಗ್ಸು, ರೊಮ್ಯಾಂಟಿಕ್ ಸೀನ್ಸು ತುಂಬ ಇರಂಗಿದೆ. ಅಂದರೆ
ತುಂಬ ಏನು ರೊಮ್ಯಾಂಟಿಕ್ ಸೀನ್ಸ್ ಏನಿಲ್ಲ.
ತುಂಬ ರೊಮ್ಯಾಂಟಿಕ್ ಏನಿಲ್ಲ,
If you see other Kannada films, ನಾವೇನು ಜಾಸ್ತಿ ಏನು ತೋರಿಸಿಲ್ಲ, it's normal.
Normal normal ಇದೆ. ಬಟ್ the thing again, ಒಂದು ವರ್ಷದಿಂದ ಒಂದು ಪ್ರೀತಿ ಮಾಡೋ ಲವರ್ಸ್ ಹೆಂಗಿರ್ತಾರೋ ಅಷ್ಟೇ. ಒಂದು ವರ್ಷದಿಂದ ಒಂದು ಹುಡುಗ ಹುಡುಗಿ ಮುಟ್ಟಿರಲ್ಲ. ಸೊ ಒಂದು ವರ್ಷ ಆದಮೇಲೆ they get chance, so what they will do, ಏನು ಮಾಡ್ತಾರೆ ಅಷ್ಟೇ ನಾವು ತೋರಿಸಿರೋದು. ತುಂಬ ಡೆಪ್ತಾಗೂ ತೋರಿಸಿಲ್ಲ, ಅದೊಂದು ಸಾಂಗ್ ಮುಖಾಂತರ ತೋರಿಸಿದ್ದೀವಿ ಅಷ್ಟೇ. ಅದು ಬಿಟ್ಟು ಬೇರೆ ಏನೇನು. ಆಮೇಲೆ ಇನ್ನೊಂದು ಇನ್ನೊಂದು ನನ್ನ ಇದಾಗೆ ನನ್ನ ಜೊತೇಲಿ ಸೂರಜ್ ಕಾಮಿಡಿ ಕಿಲಾಡಿ ಅವ್ನು ಮಾಡಿ, ಈ ಅವ್ನು ಬರೀ ಆಫ್ ಬೀಟೆ, ಅವ್ನ ಕ್ಯಾರೆಕ್ಟರ್ ಬಂದು ಫುಲ್ ಆಫ್ ಬೀಟೆ. ಅವ್ನು ಬರೀ ಎಲ್ಲ ನೆಕ್ಸ್ಟ್ ಲೆವೆಲ್ ಥಿಂಕ್ ಮಾಡ್ತಾ ಇರ್ತಾನೆ. ಅವ್ನ ಯೋಚನೆದಲ್ಲಿ ಏನು ಬರುತ್ತೆ ಅಂತ ನಾವು ತೋರಿಸಿದ್ದೀವಿ, ಬಟ್ ಅದು ನಾನು ಮಾಡ್ತಾ ಇರಲ್ಲ ಫಿಲಮಲ್ಲಿ. ಸೊ ಹಂಗಿರತ್ತೆ film.
See, that's is a crazy character. ಎಲ್ಲರಿಗೂ ಒಬ್ಬ ಕ್ರೇಜಿ ಫ್ರೆಂಡ್ ಇದ್ದೇ ಇರ್ತಾರೆ. Because ಅವನೇನೋ ಮಾಡ್ತಾನೆ, ನಾವು ಸಿಕ್ಕಂತೀವಿ. ಸೊ ಅಂಥ ಕ್ಯಾರೆಕ್ಟರ್.
ಅಂತ ಕ್ಯಾರೆಕ್ಟರ್.
ಓಕೆ ಓಕೆ ಎಲ್ಲದೂ ಎಲ್ಲ ಅಂಶನೂ ಸಿನಿಮಾದಲ್ಲಿ ಇರಂಗಿದೆ. ಈ ಕಡೆ ಕಾಮಿಡಿ ಇದೆ, ಈ ಕಡೆ ರೊಮ್ಯಾಂಟಿಕ್ ಆಗಿದೆ, ಈ ಕಡೆ ತುಂಬ ಫೈಟ್ಸ್ಗಳನ್ನು ಮಾಡಿದ್ದೀರಾ. ಸೊ ಎಲ್ಲದೂ ಇದೆ ಸರ್.
ಅದೇ ಎಲ್ಲ full.
See, it's a masala mix. Masala ಅಂತಾರಲ್ಲ, ಮಸಾಲ ಫಿಲ್ಮೇ ಮಾಡಿದ್ವಿ. ಬಟ್ I mean regular ಅಂದರೆ ಓವರ್ the top ಮಾಡಿಲ್ಲ ನಾವು. There is a logic, we followed logic and everything. So yeah, within our limits we try to, I mean, entertain everyone.
Fights first cinema ತುಂಬ ಹೆಲ್ಪ್ ಆಗಿದೆ ಅಂತ ಅನ್ಸುತ್ತೆ ಇಲ್ಲಿ.
ಹಾಂ ಹೌದು, ಇದರಲ್ಲಿ ಅದೇ ಹೇಳ್ದೆ ಅಲ್ಲ, ನಂಗೆ ಕಷ್ಟ ಅನ್ನೋದೇ ಗೊತ್ತಾಯಿಲ್ಲ. ಅದರಲ್ಲಿ ಎಲ್ಲ ಥರ ಮಾಡಿ ಇದರಲ್ಲಿ it was a clean decent, ತುಂಬ ಚೆನ್ನಾಗಿತ್ತು. ಯಾಕಂದರೆ ಅದರಲ್ಲಿ ಎಲ್ಲ ಎಲ್ಲ ಲೊಕೇಶನು, ಕಾಡು, ಸ್ಮಶಾನ ಎಲ್ಲ ಮಾಡಿಬಿಟ್ಟಿದ್ವಿ. ಇಲ್ಲಿ ಹುಡುಗಿ ಅಲ್ಲಿ ರೊಮ್ಯಾಂಟಿಕ್ ಅನ್ನೋದು ಇರಲಿಲ್ಲ, ಇಲ್ಲಿ ಬರೀ ಹುಡುಗಿರ ಹಿಂದೆ ತಿರ್ಗಿಸೋರು ಅಷ್ಟೇ.
ಆ ಆ ಸಿನಿಮಾದ ರಿಸಲ್ಟು ನಿಮ್ಮ ಮೇಲೆ ಏನು ಪ್ರಭಾವ ಬೀರ್ತು, ಏನು ಕಲ್ತ್ರಿ ಅದರಿಂದ ಫಸ್ಟ್ ಸಿನಿಮಾದಿಂದ?
ಆ ಫಸ್ಟ್ ಸಿನಿಮಾ ನಾನು ಕಲ್ತಿದ್ದು ಅಂದರೆ, ನಾವು ಸಕ್ಸಸ್ ಬರೋ ತನಕ ಯಾರು ನೀನು ನೀವೇನೇ ಮಾಡಿ ಯಾರೂ ಏನು ಮಾತಾಡಲ್ಲ. ಸಕ್ಸಸ್ ಬಂದಾಗ ನೀವೇನು ಮಾಡದೇ ಇರ್ರಿ, ನೀನು ಅಷ್ಟು ಮಾಡಿದೀಯಾ ಅಂತಾರೆ. ನಾನು ಅದೇ ಕಲ್ತಿದ್ದು.
ಕರೆಕ್ಟ್, ಅದು ಯಾರಿಗೂ ಗೊತ್ತಾಗಲ್ಲ ಅಂದರೆ ಎಫರ್ಟ್ಸು ಗೆದ್ದಾಗ ಎಫರ್ಟ್ಸ್ ಗೊತ್ತಾಗುತ್ತೆ ಸರ್.
ಹೌದು, ಎಫರ್ಟ್ಸ್ ಅದು ಕರೆಕ್ಟ್.
ಇನ್ನು ಸಾಂಗ್ಸ್ ಬಗ್ಗೆ ಹೇಳಿ ಸರ್, ಏನು?
There are, I mean, four songs ಇದಾವೆ. ಒಂದು ಬಂದು ಎರಡು ರೊಮ್ಯಾಂಟಿಕ್ ಸಾಂಗ್ಸ್ ಇದಾವೆ. ಒಂದು beach song, Senorita is a beach song. ಇನ್ನೊಂದು ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಆಗುತ್ತೆ maybe next week, it's called Oh Baby ಅಂತ. ಅದಾದಮೇಲೆ we what we tried is we had a party song ಅಂತ ಒಂದು ನಮಗೆ ಆಪ್ಷನ್ ಇತ್ತು. But we don't want regular party song ಅಂತ. ಅದಕ್ಕೋಸ್ಕರ ನಾವು Kailasa Trance ಮಾಡಿವಿ. It is not a song, it is just, I mean, musical
Music ಸೀಕ್ವೆನ್ಸ್ಗೆ
experimental, because ಅದರಲ್ಲಿ the law
first time ಅನ್ಸುತ್ತೆ ಇಡೀ ಸಾಂಗ್ ಅದು
ಹೌದು.
Whole trance music, we had something going inside the story also. ಆ ಸ್ಟೋರಿಯಲ್ಲಿ ನಡೀತಿತ್ತು, there lot of play is going on. So we said, I mean, let's try that. There is one more song, ಓಡು ಓಡು ಅಂತ ಲಾ ಲಾಸ್ಟ್ ಇಯರ್ ನಾವು ರಿಲೀಸ್ ಮಾಡೀವಿ. ಆ song will come in a fight. So
So all sequence match, ನಾವು ಆಫ್ the box ಯಾವುದೂ ಹೋಗಿಲ್ಲ, ಎಲ್ಲ ಸಾಂಗು ಸೀಕ್ವೆನ್ಸಲ್ಲಿ ಮ್ಯಾಚ್ ಆಗ್ತಾನೆ ಹೋಗುತ್ತೆ, ಸ್ಟೋರಿಯಲ್ಲೇ ರನ್ ಆಗುತ್ತೆ.
ಈಗ ಟೈಟ್ಲಲ್ಲೇ ನೋಡಿದ್ರೆ ಸರ್, ನಾನು ಅಲ್ಲಿ ಒಂದು ಕಾರು ಮತ್ತು ಒಂದು ಗನ್ನು ಅನ್ನೋದು ತುಂಬ ಹೈಲೈಟ್ ಮಾಡಿದ್ದೀರಾ.
ಹೌದು.
ಸೊ ಏನು ಸರ್ ಅದು ಏನು?
ಅದು ನೀವು ಮೂವಿ ನೋಡಬೇಕು, you have to watch the film.
So ಅದೊಂದು ಕ್ಯಾರೆಕ್ಟರ್ಸ್ ಅಷ್ಟೇ. So it plays. So second half ಅಂತೂ ನಿಮ್ದು ಓಡ್ತಾನೆ ಇರ್ತೀವಿ.
ಈಗ ಎಲ್ಲ ಸಿನಿಮಾನು ಆಲ್ಮೋಸ್ಟು ಒಂದು ಸೀರಿಯಸ್ ಸಬ್ಜೆಕ್ಟು ಅಥವಾ ಒಂದು ಕಂಟೆಂಟ್ ಬೇಸ್ಡ್ ಸಿನಿಮಾಗಳು ತುಂಬ ಬರ್ತಾ ಇದೆ.
ಹೌದು
ಸೊ ಇದು ಒಂದು ಚೇಂಜ್ ಓವರ್ ಅಂತ ಅನ್ನಿಸ್ತಾ ಇದೆ ಇವಾಗ. ಅವಾಗ ಈ ಥರದ ಸಿನಿಮಾ ಬರ್ತಾ ಇತ್ತು, ಫುಲ್ ಕಮರ್ಷಿಯಲು, ಅದು ಯಾವಾಗಲೂ ಒಂದೊಂದು ಸಲ ಬರ್ತಾ ಇತ್ತು.
ಹೌದು,
ಈಗ ಎಲ್ಲರೂ ಅದೇ ಮಾಡ್ತಿದ್ದಾರೆ, ಇದು ಒಂದು ಚೇಂಜ್ ಓವರ್ ಥರ ಕಾಣ್ತಾ ಇದೆ. <laughs>
ನೋಡೋಣ, ಚೇಂಜ್ ಓವರ್ ಆಗಿರಲಿ.
ಎಲ್ಲ ಫಿಲ್ಮ್ಸು ಬೇಕಲ್ಲ. See, every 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 type of film is required. ಇದು mostly we we went with entertainment. This entertainment, it's a fun entertainer. So it's basically entertainment.
ಸಿನಿಮಾದ ಹೀರೋಯಿನ್ ಬಗ್ಗೆ ಅವ್ರದ್ದು ನಿಮ್ಮದು ಕಾಂಬಿನೇಷನ್ ಹೆಂಗೆ ಬಂದಿದೆ ಏನು?
ಹಾಂ, ಇಬ್ಬ ಇಬ್ಬರ ಜೊತೆ ಕೆಲಸ ಮಾಡಿದ್ದೀನಿ ಒಂದೇ ಸೀನ್ನ. ಸೊ it was ತುಂಬ ಚೆನ್ನಾಗಿತ್ತು. ಅದೇ ಹೇಳ್ದೆ ಅಲ್ವಾ, ಫಿಲಮ್ ಥರ ಇರಲಿಲ್ಲ. ಇವಾಗ ನಾವು ಹೆಂಗೆ ಮಾತಾಡ್ತಾ ಇದ್ವು ಸಿನಿಮಾ ಪೂರ್ತಿ ಹಂಗೆ ಇರತ್ತೆ. ಅಲ್ಲಿ ಏನು ಅಷ್ಟು ಸೀರಿಯಸ್, ನೀನು ನಾವು ಎಷ್ಟೇ ಕಷ್ಟದಲ್ಲಿದ್ರೇನು ಅಲ್ಲೊಂದು ಲೈಟ್ ಫನ್ ಇರತ್ತೆ. ಸೊ ಆ ಥರ ನಡೆಯೋ ಕತೆ ಇದು. ಸೊ ತುಂಬ ಚೆನ್ನಾಗಿರತ್ತೆ.
ಸೊ ಯಾರ್ಯಾರು ಮಾಡಿದ್ದಾರೆ ಸರ್ ಸಿನಿಮಾದಲ್ಲಿ ಈ ಮೈನ್ ಕ್ಯಾರೆಕ್ಟರ್ಸ್ ಬಿಟ್ಟು?
ಹಾಂ, ಅಶ್ವಥ್ ಸರ್ ಮಾಡಿದ್ದಾರೆ, ನೀನಾಸಂ ಅಶ್ವಥ್.
ಹಾಂ, ಅವ್ರದ್ದು ರೋಲ್ ಹೆಂಗಿರುತ್ತೆ? ಟ್ರೈಲರಲ್ಲೆಲ್ಲ ತುಂಬ ಮಿಂಚಿದ್ದಾರೆ ಅವರು.
ಹಾಂ, ಅವ್ರದ್ದು different off the beat character, ತುಂಬ ಚೆನ್ನಾಗಿ. ಸೀರಿಯಸ್ಸಲ್ಲಿ ಅಲ್ಲೂ ಲ ಲೈಟಾಗಿ ಕಾಮಿಡಿ ಬರುತ್ತೆ. ಆಮೇಲೆ ನೆಕ್ಸ್ಟು ಇವರು ಆಕಾಶ್ ಮಾಡಿದ್ದಾರೆ, ಅವ್ರು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮೇಲೆ ಇನ್ನೊಬ್ಬರು ಲೋಕಿ ಅಂತ, ಮ್ಯಾನೇಜರ್ ಲೋಕಿ ಅಂತ ಇದ್ದಾರೆ, ಅವರು ಒಂದು ಫುಲ್ ಲೆಂತ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಎಲ್ಲರದು ಸೀರಿಯಸ್ನೆಸ್ ಇರುತ್ತೆ, but still in that comedy ಅನ್ನೋದು ಇರುತ್ತೆ. ಸೊ ಎಲ್ಲರದು ತುಂಬ ಚೆನ್ನಾಗಿ ಬಂದಿದೆ ಕ್ಯಾರೆಕ್ಟರ್.
ನಿಮ್ಮ ತಂದೆ ಸಿನಿಮಾ ನೋಡಿದ್ರಾ?
ಹಾಂ, ನೋಡಿದ್ರು.
ಏನಂದ್ರು ಅವ್ರ ರಿಯಾಕ್ಷನು?
ನೋ, ಅವರು ಅದೇ ಚೆನ್ನಾಗಿತ್ತು, ಬಟ್ ಅವ್ರು ಫುಲ್ ರಾ ನೋಡಿದ್ದು, ವಿತೌಟ್ ಸೆನ್ಸಾರ್ ನೋಡಿದ್ರು. ಅದೇ ಹಾಂ, ವಿತೌಟ್ ಸೆನ್ಸಾರ್ ನೋಡಿದ್ರು.
ಓ, ವಿತೌಟ್ ಸೆನ್ಸಾರೇ ನೋಡಿದ್ದಾರೆ.
ಆ ಸೆನ್ಸಾರ್ ನೋಡಾದ್ಮೇಲೆ ಲಾಸ್ಟ್ ಒಂದು ಟೀಸರ್ ಲಾಂಚ್ ಆದ ಅವರೇ ಈ ವಿಷಯ ಆಚೆ ತೆಗೆದಿದ್ದು. Because ಅವ್ರಿಗೆ ಗೊತ್ತು ನಿಜವಾದ ಪ್ಲಾಟ್ ಏನು, ಅದು ಅವ್ರ ಕ ಪಾಯಿಂಟ್ ಕಟ್ ಮಾಡಿರೋದ್ರಲ್ಲಿ ಅವ್ರಿಗೆ ಗೊತ್ತು ಫಿಲಮ್ಗೆ ಎಷ್ಟು ಎಫೆಕ್ಟ್ ಆಗತ್ತೆ ಅಂತ. ಸೊ ಅದಕ್ಕೆ ಅವರು ಆವತ್ತು ಮಾತಾಡಿದ್ದು, ಒಂಚೂರು ಮಾತಾಡಿದ್ರು, ತುಂಬ ಚೇಂಜ್ ಆಗಬೇಕು ಅಂತ. So next in future change ಆಗತ್ತೆ ಅಂದ್ಕೊಳ್ತೀನಿ.
ಹ್ಞೂ ಹ್ಞೂ ಸರ್, ನಿಮ್ಮದು ಫಸ್ಟು ಸಿನಿಮಾ ಇದು. ಮುಂಚೆ ನಿಮ್ಮ ಯಾರ ಜೊತೆ ಏನು ವರ್ಕ್ ಮಾಡಿದ್ರಿ? ನಿಮ್ಮ ಇನ್
ನಾನು ಯಾರ ಜೊತೆ ವರ್ಕ್ ಮಾಡಿಲ್ಲ. ನಾನು ಮಲ್ಟಿಪಲ್ ಶಾರ್ಟ್ ಫಿಲ್ಮ್ಸ್ ಮಾಡೀನಿ. This is first feature film.
ಯಾವ್ದು ಸರ್ ಶಾರ್ಟ್ ಫಿಲ್ಮ್ಸ್ ಎಲ್ಲ?
Murder at ten A M ಅಂತ ಒಂದು, ಇನ್ನೂ ಎರಡು ಶಾರ್ಟ್ ಫಿಲ್ಮ್ಸ್ ಇದಾವೆ ಯೂಟ್ಯೂಬ್.
ಹೆಂಗೆ ಅನ್ನಿಸ್ತು ಅಂದರೆ ಒಂದು ಶಾರ್ಟ್ ಫಿಲಮ್ ಮಾಡೋಕ್ಕೂ ಒಂದು ದೊಡ್ಡ ಫ್ಯೂಚರ್ ಫಿಲಮ್ ಮಾಡೋಕ್ಕೂ?
It's the same effort, ಆದರೆ short film is easy, but feature film is always a difficult thing.
ಇಪ್ಪತ್ತು ನಿಮಿಷ ಅರ್ಧ ಗಂಟೆಗೂ ಎರಡು ಗಂಟೆ.
ಹಾಂ,
ಇಲ್ಲ, you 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 spend and you work with many people. ತುಂಬ ಜನ ಹತ್ರ ಕೆಲಸ ಮಾಡಬೇಕಾಗುತ್ತೆ. You have to collaborate. Cinema ಒಬ್ಬರು ಮಾಡೋದಲ್ಲ, it's a team work.
Sir, ಕಾಸಿದ್ರೆ Kailasa, ಒಂದು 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 ಕೋಟಿ ಸಿಕ್ತು ಕಾಸು ಅಂದರೆ ಏನು ಮಾಡ್ತೀರಾ ನೀವು?
ನಾನಾ ಟು ಬಿ ಫ್ರ್ಯಾಂಕ್ ಫಸ್ಟು ನನ್ನ ಚಿಕ್ಕದಿಂದ ನನಗೆ ಫಸ್ಟು ಒಳ್ಳೆ ಅನಾಥಾಶ್ರಮ, ಅದು ಹೇಳ್ಬಾರ್ದು ಬಟ್ ಅನಾಥಾಶ್ರಮದ ಥರ ಓಪನ್ ಮಾಡಿ ನಾನು ಎಲ್ಲ ನೀ ರೋಡಲ್ಲೆಲ್ಲ ನನ್ನ ದುಡ್ಡು ಕೇಳ್ತಾ ಇರ್ತಾರಲ್ಲ ಮಕ್ಕಳಾಗಲಿ ವಯಸ್ಸಾದವರಾಗಲಿ, ಅದು ನಂಗೆ ಇಷ್ಟ ಇಲ್ಲ. ಸೊ ಅಂಥವ್ರನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಆಸೆ.
ಒಂದು ಕೋಟಿನೂ ಅದಕ್ಕೆ ಖರ್ಚು ಮಾಡ್ತೀರಾ?
ಇನ್ನೂ ಜಾಸ್ತಿ ಆಗತ್ತೆ ಒಂದು ಕೋಟಿ ಸಿಕ್ಕಿದ್ರು, because ನಾನು ನಾನು ಎಲ್ಲ ನೋಡಿದ್ದೀನಿ ಲೈಫಲ್ಲಿ. ನಾನು ಅದೊಂದು ನನ್ನ ಸ್ವಂತ ದುಡ್ಡಿಂದ ಅದು ಮಾಡಬೇಕು ಅಂತ ನನ್ನ ಆಸೆ.
ಹ್ಞೂ ಸರ್, ನಿಮ್ಗೇನು ಆಸೆ ಇದೆ? ಸಿನಿಮಾ ನೀವೇ ಪ್ರೊಡ್ಯೂಸರ್, ನೀವೇ ಡೈರೆಕ್ಟರ್ ಆಗ್ಬೇಕಂತ ಆಸೆ ಇರುತ್ತೇನೋ?
ಒಂದು ಕೋಟಿ ಸಿಕ್ಕರೆ ಒಂದು ಕೋಟಿ ಖರ್ಚು ಮಾಡ್ತೀನಿ.
ಏನು ಮಾಡ್ತೀರಾ? ಅದೇ ಏನು ಖರ್ಚು ಮಾಡ್ತೀರಾ ಅಂತ?
ಅವರು ಫಿಲಮಲ್ಲಿ ನನ್ನ ಕ್ಯಾರೆಕ್ಟರ್ ಏನಿದೆಯೋ ಅವ್ರದು ಅವ್ರದು
ಸೀದಾ ಕೈಲಾಸಕ್ಕೆ ಹೋಗ್ಬಿಡ್ತಾರೆ. ಫೈನಲಿ ಸರ್, ಈಗ ಸಿನಿಮಾ ಇವಾಗ ಮಾರ್ಚ್ ಎಂಟಕ್ಕೆ ರಿಲೀಸ್ ಆಗ್ತಾಯಿದೆ. ಸೊ ಫೈನಲ್ ಆಗಿ ಹೇಳೋದಾದ್ರೆ ಸರ್ ನೀವು?
ಎಲ್ಲರೂ ಬಂದು ನೋಡಿ, ಒಂದು ಒಳ್ಳೆ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀವಿ. ಸೊ ಪ್ಲೀಸ್ ಬಂದು ನೋಡಿ ಹೇಳಿ ಹೆಂಗಿದೆ ಅಂತ ಅಷ್ಟೆ.
ನಾನೇನು ಹೇಳ್ತೀನಿ ಅಂದರೆ, ಬನ್ನಿ with your friends, please come and watch the film. It's a full entertainment. By the time you leave theatre, you will be smiling. So that is the guarantee.
Thank you sir, thank you so much. ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ಸಿನಿಮಾಗೆ ಒಳ್ಳೇದಾಗಲಿ sir, all the best.
Thank you.
Thank you sir, thank you.
Thank you.